ಈಗ ಇಸ್ಮಾಯಿಲ್ ಕಣಂದೂರು ಅವರನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ನಾವು ವರ್ಷದ ವ್ಯಕ್ತಿಯಾಗಿ ಸನ್ಮಾನಿಸಲಿಕ್ಕೆ ಬಹಳ ಸಂತೋಷ ಪಡ್ತೇವೆ, ಸಂಭ್ರಮ ಪಡ್ತೇವೆ. ಒಬ್ಬ ಗಾಂಧಿ ಮಾರ್ಗದಲ್ಲಿ ತನಗರಿವಿಲ್ಲದ ಹಾಗೆ, ಅಂದರೆ ಗಾಂಧಿಯ ಬಗ್ಗೆ ಅಧ್ಯಯನ ಮಾಡದೆ, ಗಾಂಧಿಯ ಬಗ್ಗೆ ಹೆಚ್ಚು ತಿಳಿದುಕೊಳ್ಳದೆ ಕೂಡ ಜನರ ಪ್ರೀತಿಯಿಂದ, ಸಮಾಜದ ಪ್ರೀತಿಯಿಂದ ಒಬ್ಬ ಹೇಗೆ ಗಾಂಧಿಯ ಆ ಮಾರ್ಗದಲ್ಲಿ ನಡೆಯಬಹುದು ಎನ್ನುವುದಕ್ಕೆ ನಮ್ಮ ಇಸ್ಮಾಯಿಲ್ ಕಣಂದೂರ್ ಅವರು ಸಾಕ್ಷಿ. ಆ ನಮ್ಮ ಅಲ್ಲಿ ಮುಡಿಪು ಬಾಳೆಪುಣಿ ಪರಿಸರದಲ್ಲಿ ಇಸ್ಮಾಯಿಲ್ ಗಾಂಧಿ ಅಂತಲೇ ಕರೆಯುವುದು ಅವರನ್ನು. ನಮ್ಮ ಮುಡಿಪು ಪರಿಸರದ ಗಾಂಧಿ ಇಸ್ಮಾಯಿಲ್ ಗಾಂಧಿ ಅಂತಲೇ ಕರೆಯುವುದು. ಅವರ ಸನ್ಮಾನ ಪತ್ರವನ್ನು ನಾನು ಓದ್ತೇನೆ. ಮಾನವೀಯ ಸೇವೆಯ ಕಾಯಕ ಜೀವಿ ಶ್ರೀ ಇಸ್ಮಾಯಿಲ್ ಕಣಂದೂರು ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಎರಡರ ಮಹಾತ್ಮ ಗಾಂಧಿ ಜನ್ಮದಿನಾಚರಣೆಯ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಶಿಕ್ಷಣ ತಜ್ಞರು, ಸಾಮಾಜಿಕ ಚಿಂತಕರು ಮತ್ತು ಈ ದಿನದ ಮುಖ್ಯ ಭಾಷಣಗಾರರೂ ಆಗಿರುವ ಪ್ರೊಫೆಸರ್ ಕೆ ಇ ರಾಧಾಕೃಷ್ಣ ಹಾಗೂ ನೆರೆದ ಸಜ್ಜನ ಸಂ ಸಜ್ಜನರ ಸಮಕ್ಷಮದಲ್ಲಿ ಮಹಾತ್ಮ ಗಾಂಧಿ ಶಾಂತಿ ಪ್ರತಿಷ್ಠಾನದ ವರ್ಷದ ವ್ಯಕ್ತಿ ಗೌರವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸುತ್ತಿದ್ದೇವೆ. ಉಳ್ಳಾಲ ತಾಲೂಕು ಬಾಳೆಪುಣಿ ಗ್ರಾಮದ ಕಣಂದೂರಿನ ಇಬ್ರಾಹಿಂ ಮತ್ತು ಐಸಮ್ಮ ದಂಪತಿಯ ಮಗ ಇಸ್ಮಾಯಿಲ್ ಅವರು ಸಮಾಜವನ್ನೇ ಪಾಠಶಾಲೆಯಾಗಿಸಿ ತನ್ನೂರನ್ನು ಕುಟುಂಬವೆಂಬಂತೆ ಭಾವಿಸಿಕೊಂಡ ಕಾಯಕಯೋಗಿ. ಜೀವನೋಪಾಯಕ್ಕಾಗಿ ಕಷ್ಟಪಟ್ಟು ದುಡಿಯುತ್ತಾ ಸಂಸಾರ ನಿಭಾಯಿಸುತ್ತಿದ್ದ ಇಸ್ಮಾಯಿಲರಿಗೆ ತನ್ನೂರಿನ ಜನರ ಕಷ್ಟಗಳ ಅರಿವಿತ್ತು. ಆ ಪ್ರಜ್ಞೆಯೇ ಅವರನ್ನು ಸಮಾಜಮುಖಿಯಾಗಿಸಿತು. ಬಾಳೆಪುಣಿಯಲ್ಲಿ ತನ್ನ ವ್ಯವಹಾರಕ್ಕೆ ಓಗೊಟ್ಟುವುದಕ್ಕಿಂತ ಹೆಚ್ಚು ಇಸ್ಮಾಯಿಲರು ಅಲ್ಲಿನ ತುರ್ತು ಸ್ಥಿತಿಯ ಆರ್ತನಾದದ ಕರೆಗಳಿಗೆ ಓಗೊಟ್ಟುವುದೇ ಹೆಚ್ಚು. ರಸ್ತೆ ಅಪಘಾತದ ಸುಮಾರು ಹದಿನೇಳು ಘಟನೆಗಳಲ್ಲಿ ತುರ್ತಾಗಿ ಆಸ್ಪತ್ರೆಗೆ ಸಾಗಿಸಿದ, ಜೀವ ಉಳಿಸಿದ ಆಪದ್ಬಾಂಧವ ಇಸ್ಮಾಯಿಲ್. ಮುಡಿಪಿನ ಜನಶಿಕ್ಷಣ ಟ್ರಸ್ಟ್ ಇವರ ಸಮಾಜ ಸೇವೆಗೊಂದು ಆಯಾಮ ಒದಗಿಸಿತು. ಇಸ್ಮಾಯಿಲ್ ಸ್ವಚ್ಛತೆಯ ಜಾಗೃತಿಗಾಗಿ ದುಡಿಯತೊಡಗಿದರು. ರಸ್ತೆ ಅಪಘಾತಗಳಲ್ಲಿ ದುಡಿಯುತ್ತಿ ಮಡಿಯುತ್ತಿದ್ದ ಮೂಕ ಪ್ರಾಣಿಗಳ ವಿಲೇವಾರಿ ಇಲ್ಲವೇ ರಕ್ಷಣೆ ಮಾಡತೊಡಗಿದರು. ಮಾನಸಿಕ ಅಸ್ವಸ್ಥರ ಸೇವೆ ಮತ್ತು ಪುನರ್ವಸತಿಗಾಗಿ ಶ್ರಮಿಸಿದರು. ಪರಿಸರ ಸಂರಕ್ಷಣೆಯ ಪಣ ತೊಟ್ಟರು. ಶೌಚಾಲಯ, ಸೌರ ವಿದ್ಯುತ್ ಸೌಲಭ್ಯ, ಇಂಗುಗುಂಡಿ ಮೊದಲಾದ ಸೌಲಭ್ಯಗಳನ್ನು ಒದಗಿಸಲು ಓಡಾಡಿದರು. ಬಾವಿ ತೋಡಿ ಬಾಯಾರಿದ ಕುಟುಂಬಗಳಿಗೆ ನೀರು ಒದಗಿಸಿದರು. ಪ್ರತಿಫಲಾಪೇಕ್ಷೆ ಇಲ್ಲದೆ ಇವರು ನಿರಂತರ ಕಾಯಕಕ್ಕೆ ಬೆಲೆ ಕಟ್ಟಲಾಗದು. ಪುಸ್ತಕ ಪ್ರಿಯರಾದ ಇವರು ತನ್ನ ಹಳೆಯ ಸಾಮಗ್ರಿಗಳ ಮಾರಾಟಕ್ಕೆ ಬಂದ ರದ್ದಿ ಪುಸ್ತಕಗಳೆಡೆಯಿಂದ ಒಳ್ಳೆಯ ಪುಸ್ತಕಗಳನ್ನು ಹೆಕ್ಕಿ ಮಕ್ಕಳಿಗೆ ಹಂಚುತ್ತಾರೆ.
ಇಂತಹ ಪುಸ್ತಕಗಳಿಂದಲೇ ಗ್ರಂಥಾಲಯವನ್ನೂ ಸ್ಥಾಪಿಸಿಕೊಂಡಿದ್ದಾರೆ. ಹೊತ್ತು ಗೊತ್ತಿನ ಪರಿವೆಯೇ ಇಲ್ಲದೆ ಸಮಾಜ ಸೇವೆಗಾಗಿ ಸಂತನಂತೆ ಅಲ್ಲಿ ಇಲ್ಲಿ ಓಡಾಡುತ್ತಿರುವ ಇಸ್ಮಾಯಿಲ್ ಅವರ ದಾರಿ ಗಾಂಧಿ ಪಥದಲ್ಲಿದೆ. ಅವರಿಗೆ ಮಹಾತ್ಮ ಗಾಂಧಿ ಶಾಂತಿ ಪ್ರತಿಷ್ಠಾನವು ರಾಷ್ಟ್ರಪಿತನ ಜನ್ಮದಿನಾಚರಣೆಯಂದು ಈ ಗೌರವವನ್ನು ಅರ್ಪಿಸಿ ಧನ್ಯವಾಗುತ್ತಿದೆ. ಅವರಿಗೆ ಇನ್ನಷ್ಟು ಇಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಪ್ರಶಸ್ತಿ ಶಕ್ತಿಯನ್ನು ತುಂಬಲಿ ಅಂತ ಹಾರೈಸ್ತಾ ಅವರನ್ನು ಗೌರವಿಸಬೇಕು.
ಎಲ್ಲರಿಗೂ ನಮಸ್ಕಾರ. ನನಗೆ ಮಾತಾಡಿದ್ದು ಅಷ್ಟೊಂದು ಇಲ್ಲ, ಆದರೆ ನಾನು ಕೆಲಸದಲ್ಲಿ ಮಾಡ್ತಾ ಇದ್ದೆ. ಮಾತು ಬಾರಿ ಕಮ್ಮಿ, ಕೆಲಸ ಮಾತ್ರ ಮುಂದೆ ಮಾಡ್ತಾ ಇದ್ದೇನೆ. ಈ ಮೈಕದಲ್ಲೆಲ್ಲ ಮಾತಾಡಲು ಮಾತಾಡುವಾಗ ನನ್ನ ನಾನು ಹಿಂದೆ ಓಡ್ತಾ ಇದ್ದೇನೆ. ನಾನು ಮೇಲೆ ಕೂತಿ ಆಗಿದೆ, ಓಡಲಿಕ್ಕೆ ಜಾಗ ಇಲ್ಲ. ಅದರಿಂದ ನಾನು ಇಲ್ಲಿ ಸ್ವಲ್ಪ ಹೊತ್ತು ನಿಮ್ಮ ಹತ್ರ ಮಾತಾಡ್ತೇನೆ. ನಾನು ಅಷ್ಟೊಂದು ಕಲ್ತದವನು ಅಲ್ಲ. ಏನಂದರೆ ನಾನು ಒಂದು ಸ್ವಚ್ಛತೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಲ್ಲದೆ ಸ್ವಲ್ಪ ಮರ ಗಿಡ ಎಲ್ಲ ನಡ್ಕೊಂಡು ನಮ್ಮ ಶಿಕ್ಷಣ ಟ್ರಸ್ಟಲ್ಲಿ ಜೊತೆಯಲ್ಲಿ ಸೇರಿಕೊಂಡು ದೇರ್ಲಕಟ್ಟೆಯಿಂದ ಮುಡಿಪುವರೆಗೆ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೇವೆ, ಗಿಡವನ್ನು ನಡ್ತಾ ಇದ್ದೇವೆ. ಆದರೆ ನಮ್ಮನ್ನು ಒಂದು ಮಾಡಿ ಮಾಡಿ ಲಾಸ್ಟಿಗೆ ಒಂದು ಹೆಸರಂಟು ಅದು ಕೆಲಸ ಮಾಡ್ತಾ ಇದ್ದೇನೆ. ಮಾಡಿ ಮಾಡಿ ಲಾಸ್ಟಿಗೆ ಒಂದು ಹದಿನಾರು ಹೆಸರು ಬಂತು. ಮೊನ್ನೆ ಕೊಲ ಕೊಣಾಜೆ ಕೊಲಪತಿಯವರು ಬಂದು ಶಿಕ್ಷಣ ಟ್ರಸ್ಟಲ್ಲಿ ಗಾಂಧಿ ಅಂತ ಹೆಸರಿಟ್ಟು ನನಗೆ ಸನ್ಮಾನ ಮಾಡಿ, ಇದೇ ಇದೇ ಹಳ್ಳಿಯಲ್ಲಿ ಒಂದು ಇದ್ದ ಒಂದು ಏನೇ ಬೇಡದಂಥ ಮನುಷ್ಯನನ್ನು ಇಂಥ ಜಾಗೆಗೆ ಕರ್ಕೊಂಡು ಬಂದು ನೀವು ಸನ್ಮಾನ ನನ್ನನ್ನು ಗಾಂಧಿ ಒಂದು ಮಾಡಿದ್ದೀರಲ್ಲ, ಅದು ಒಂದು ಧನ್ಯವಾದ ಎಲ್ಲರಿಗೂ ಅಂತ ಹೇಳಿ ನಾನು ನನ್ನ ಮಾತನ್ನು ನಿಲ್ಲಿಸ್ತೇನೆ.